ಚಿಕ್ಕನಾಯಕನಹಳ್ಳಿ ತಾಲೂಕು ಕಸಬಾ ಹೋಬಳಿ ಅಣೆಕಟ್ಟೆ ವಿಶ್ವನಾಥ್ ಎಂಬುವವರು ಖಾತೆ ಮಾಡಲು ಅರ್ಜಿ ಕೊಟ್ಟಿದ್ದು ಇಲ್ಲಿಗೆ ಎಪ್ಪತ್ತೊಂದು ದಿನಕ್ಕೂ ಹೆಚ್ಚು ಆಗಿದ್ದು ಖಾತೆ ಮಾಡಿಲ್ಲ ಎಂಬ ಕಾರಣದಿಂದ ತಾಲೂಕಾ ಕಚೇರಿ ಮುಂದೆ ಏಕಾಂಗಿಯಾಗಿ ಪ್ರತಿಭಟನೆ ಮಾಡಿದರು.
ಮೊದಲು ಇಲ್ಲಿ ದಾಖಲಾತಿಗಳು ಏನೇನು ಬೇಕು ಅಂತ ಕೇಳಿದ್ದ ಸಂಗ್ರಹ ಮಾಡೋಕ್ಕೇ ಒಂದು ನಮಗೊಂದು ಮೂರ್ನಾಲ್ಕು ತಿಂಗಳು ಟೈಮ್ ಬೇಕಾಯಿತು. ಆ ದಾ ಕಲೆಕ್ಟ್ ಮಾಡಿದ್ದ ದಾಖಲಾತಿಗಳನ್ನ ನಾನು ಹದಿನೆಂಟನೇ ತಾರೀಕು ಅಕ್ಟೋಬರು ಸಬ್ಮಿಟ್ ಮಾಡಿದೆ. ಸಬ್ಮಿಟ್ ಮಾಡಿದ್ದಾದಮೇಲೆ ಒಂದು ಟೇಬಲಿಂದ ಇನ್ನೊಂದು ಟೇಬಲ್ಗೆ ಆ ಡಾಕ್ಯುಮೆಂಟ್ ಮೂವ್ ಆಗೋದಕ್ಕೆ ಸುಮಾರು ಒಂದೊಂದು ತಿಂಗಳು ಟೈಮ್. ಜನವರಿ ಆರನೇ ತಾರೀಕು ಅದು ಆರ್ ಐಯಿಂದ ಕ್ಲಿಯರ್ ಆಗಿದೆ. ಅಲ್ಲಿ ಮತ್ತೆ ತಹಶೀಲ್ದಾರ್ ಟೇಬಲಲ್ಲಿ ಅದು ಇಲ್ಲಿ ಎಪ್ಪತ್ತು ದಿನ ಆಗಿದೆ. ಎಪ್ಪತ್ತು ದಿನ ಆದರೂ ಕೂಡ ಅದು ಅಲ್ಲೇ ಇದೆ. ಕೇಳಿದರೆ ನಮ್ಮ ಕಡೆಯಿಂದ ಎಲ್ಲ ದಾಖಲಾತಿ ಸಬ್ಮಿಟ್ ಮಾಡಿದ್ದೀವಿ, ಯಾವಾಗ ಅದು ಕಂಪ್ಲೀಟ್ ಆಗುತ್ತೆ ಅಂತ ಹೇಳಲ್ಲ. ಸೊ ಇದರಿಂದ ಒಂದು ವರ್ಷದಿಂದ ನನ್ನ ತೋಟ ಎಲ್ಲ ಹಾಳು ಬಿದ್ದೈತೆ, ಖಾತೆ ಆಗ್ದಲೇ ಇರೋದ್ರಿಂದ ನಾನಲ್ಲೇನು ಡೆವಲಪ್ಮೆಂಟ್ ಮಾಡೋಕ್ಕಾಗ್ತಿಲ್ಲ. ಆಮೇಲೆ ಯಾಕೆಂದರೆ ಅದು ಡಿವೈಡ್ ಆಗಿರೋದ್ರಿಂದ ಖಾತೆ ಆಗಲೇಬೇಕು, ಖಾತೆ ಮಾಡಿದ್ಮೇಲೆ ನಾನು ಡೆವಲಪ್ಮೆಂಟ್ ಮಾಡಬೇಕು. ಸೊ ಇದು ಖಾತೆ ಆಗ್ತಾಯಿಲ್ಲ, ನನಗೆ ಡೆವಲಪ್ ಆಗ್ತಿಲ್ಲ. ಸೊ ಹಂಗಾಗಿ ನಾನು ಇವತ್ತು ಒಂದು ವಿರೋಧವನ್ನು ದಾಖಲು ಮಾಡ್ತಾಯಿದ್ದೀನಿ. ನಾನು ಇಷ್ಟೇ ಹೇಳೋದು, ಯಾಕೆಂದರೆ ಎಲ್ಲರೂ ಕೂಡ ಹೊಟ್ಟೆಗೆ ಅನ್ನ ತಿಂತಾರೆ. ತಾಲೂಕು ಆಫೀಸಲ್ಲಿರೋ ಸಿಬ್ಬಂದಿ, ಅವರ ತಹಶೀಲ್ದಾರರು, ಅವ್ರ ಮನೆಯವರು ಎಲ್ಲರೂ ಕೂಡ ಅನ್ನ ತಿಂತಾರೆ. ಆದರೆ ಅನ್ನ ಬೆಳೆಯೋರನ್ನ ಇಷ್ಟೊಂದು ಅಯ್ಯೋಸ್ಬಾರ್ದು, ಅದು ಹೊಟ್ಟೆ ಉರಿ ಹೊಟ್ಟೆ ಉರಿಯುತ್ತೆ ಅದಕ್ಕೆ. ಇಷ್ಟೊಂದು ದಾಖಲಾತಿಗಳನ್ನ ಕೊಟ್ಟರು ಕೂಡ ಕಾಡಿಸ್ಬಾರ್ದು. ಸೊ ಪ್ರತಿ ದಾಖಲಾತಿಗಳನ್ನ ಕಲೆಕ್ಟ್ ಮಾಡೋಕ್ಕೆ ನಾವು ಐವತ್ತೈದು ರೂಪಾಯಿ ಡಾಕ್ಯುಮೆಂಟ್ ದುಡ್ಡು ಅಂತಾರೆ, ಅದೆಲ್ಲ ಕೊಟ್ಟಿದ್ದೀವಿ. ಸೊ ಕೊಟ್ಟು ಅವ್ರು ಹೇಳ್ದಂಗೆ ನಾವು ಸಬ್ಮಿಟ್ ಮಾಡಿ ನಮ್ಮ ಕೆಲಸಗಳಾಗ್ತಿಲ್ಲ ಅಂತಂದರೆ ನಾವು ಈ ಥರ ಒಂದು ಹೋರಾಟ ಮಾಡಬೇಕು ಅಂತಲೇ ನಾವು ಒಂದು ಪ್ರತಿಭಟನೆ ಮಾಡಬೇಕು ಅಂತ ನಿಂತಿರೋದು. ನಾನೆಲ್ಲ ರೈತರಿಗೂ ಅಷ್ಟೇ, ಯಾರ್ಯಾರೆಲ್ಲ ಕೆಲಸಗಳಾಗಿಲ್ವೋ ಬಂದು ನಿಂತ್ಕೊಳ್ಳಿ, ನಿಮ್ಮ ವಿರೋಧನ ದಾಖಲು ಮಾಡಿ ಪ್ರತಿಭಟಿಸಿ, ಪ್ರತಿಭಟಿಸೋದಕ್ಕೆ ನಮ್ಗೆ ಹಕ್ಕಿದೆ.